ದಸರಾ ಉದ್ಘಾಟನೆಗೆ ಸಾಹಿತಿ banu mushtaq ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಹೇಳಿಕೆಯಿಂದ ಸಂಸದ ಯದುವೀರ್ Uturn ಹೊಡೆದಿದ್ದಾರಾ? ಮುಷ್ತಾಕ್ ಕನ್ನಡಾಂಬೆ ಕುರಿತ ಹೇಳಿಕೆಗೆ ಮೊದಲು ಸ್ಪಷ್ಟನೆಯನ್ನು ಕೊಡಲಿ, ಇಲ್ಲದೆ ಇದ್ರೆ ಅವರಿಂದ ದಸರಾ ಉದ್ಘಾಟನೆಗೆ ನನ್ನ ವಿರೋಧ ಇದೆ ಅಂತ ಹೇಳಿದ್ರು. ಮೈಸೂರಿನ ಸುತ್ತೂರು ಮಠದಲ್ಲಿ ಸಂಸದ ಯದುವೀರ್ ಅವರ ಹೇಳಿಕೆ. ಈ ಹಿಂದೆ banu mushtaq ಆಯ್ಕೆಯನ್ನ ಸ್ವಾಗತ ಮಾಡಿದ್ರು ಯದುವೀರ್ ಅವರು. ಇದೇ ಯದುವೀರ್ ಒಂದ್ಸಲ ಸ್ವಾಗತ ಮಾಡ್ತಾರೆ, ಒಮ್ಮೆ ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಹಾಗಾಗಿ Uturn ಹೊಡಿತಾ ಇದ್ದಾರೆ ಯದುವೀರ್ ಅವರು. ರಾಜವಂಶಸ್ಥ ಯದುವೀರ್, ಇನ್ನೊಂದು ಕಡೆ ಹಾಲಿ ಮೈಸೂರಿನ ಕೊಡಗಿನ MP. ರಾಜ್ಯ ಸರ್ಕಾರ ಅವರನ್ನು ಆಯ್ಕೆ ಮಾಡಿದಾಗ ನಾನು ಸ್ವಾಗತ ಮಾಡಿದ್ದೆ. ಬಳಿಕ ಅವರ ಹಳೆಯ ಭಾಷಣ ಆಮೇಲೆ ನಾನು ನೋಡಿದೆ. ನನಗೆ ಅವರ ಹಳೆಯ ಭಾಷಣದ ಬಗ್ಗೆ ಗೊತ್ತಿರಲಿಲ್ಲ. ಮೊದಲಿಗೆ ನಾನು ಸ್ವಾಗತ ಮಾಡಿಬಿಟ್ಟೆ ಅವರನ್ನು. ಆಮೇಲೆ ಅವರ ಹಳೆಯ ಭಾಷಣವನ್ನು ನೋಡಿದೆ ಮತ್ತು ಕೇಳಿದೆ. ಸ್ಪಷ್ಟೀಕರಣ ಕೊಡಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಥವಾ ಅವರ ಹೇಳಿಕೆಯನ್ನ ವಾಪಸ್ ಪಡೆಯಲಿ ಅಂತ ನಾನು ಹೇಳಿದ್ದೆ. ಎರಡನ್ನೂ ಮಾಡದೇ ಇದ್ರೆ ಇದಕ್ಕೆ ನನ್ನ ವಿರೋಧ ಇದೆ ಅಂತ ನಾನು ಹೇಳಿದ್ದೆ. ಇದಾದ ಮೇಲೆ ಪಾರ್ಟಿ ಡಿಸಿಷನ್ ತೆಗೆದುಕೊಂಡಿದ್ಯಲ್ಲ, ಪಕ್ಷದ ನಿರ್ಧಾರವೇ ನಮ್ಮ ನಿರ್ಧಾರ. ಅವರ ಧರ್ಮದ ಆಚರಣೆಯ ಬಗ್ಗೆ ನಾನು ಮಾತನಾಡಲ್ಲ. ನಮ್ಮ ಧರ್ಮದಲ್ಲಂತೂ ಮೂರ್ತಿ ಪೂಜೆಯೇ ಶ್ರೇಷ್ಠ. ಅವರು ಚಾಮುಂಡಿ ಮಾತೆಯನ್ನು ಗೌರವಿಸಿ ಬರಬೇಕಾಗತ್ತೆ ಅಂತ ಹೇಳಿ ಯದುವೀರ್ ಹೇಳಿದ್ದಾರೆ.
ಈಗ ಅವರು ಆಯ್ಕೆ ಆಗಿರೋ ನಂತರ ಅವರು ಸಮರ್ಥಿಸಿಕೊಂಡ್ಬೇಕಾಗಿರ್ತಕ್ಕಂಥದ್ದು ಇದು ಒಂದು ಧಾರ್ಮಿಕ ಸ್ಥಳ, ತಾಯಿಯ ಒಂದು ಆರಾಧನೆ ಮಾಡೋ ದೃಷ್ಟಿಯಲ್ಲಿ ನೀವು ಬರಬೇಕಾಗಿದೆ. ಧಾರ್ಮಿಕ ಒಂದು ಸಾಂಸ್ಕೃತಿಕ ಆಚರಣೆ ಆಗಿರೋ ಹಿನ್ನೆಲೆಯಲ್ಲಿ ಅದನ್ನ ಸಮರ್ಥಿಸಿಕೊಂಡು ಬಂದ್ರೆ ನಮ್ಮೆಲ್ಲರಿಗೂ ಏನು ಸ್ವಾಗತ ಮಾಡ್ತೀವಿ. ಅವ್ರು ಸ್ಪಷ್ಟನೆ ಕೊಡ್ಬೇಕಾಗಿದೆ ಏನಕ್ಕೆ ಹತ್ರ ಹೇಳಿದ್ದಾರೆ ಅಂತ. ಹಿಂದೆ ತಗೊಂಡ್ರೆ ಒಳ್ಳೇದು, ಯಾಕಂದ್ರೆ ಅದು ನಮ್ಮೆಲ್ಲ ಧಾರ್ಮಿಕ ಒಂದು ಅನುಸರಿಸೋರ್ಗೆ ಅದು ಒಂದು ಧಕ್ಕೆ ಆಗಿದೆ, ಆ ಧಕ್ಕೆ ಆಗಿರ್ತಕ್ಕಂಥ ಒಂದು ಸಂಗತಿ. ನಾವು ಆಯ್ಕೆಯನ್ನು ಸ್ವಾಗತ ಮಾಡಿದ್ದು ಏನಂದ್ರೆ, ಇದು ಸರ್ಕಾರ ಅವ್ರನ್ನ ಆಯ್ಕೆ ಮಾಡಿದ ನಂತರ ನಾವು ಸಹಜವಾಗಿ ಸ್ವಾಗತ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಹೇಳಿದ್ದು. ಆದ್ರೆ 2023ರಲ್ಲಿ ಅವ್ರು ಏನು ಕನ್ನಡ ವೇದಿಕೆಯಲ್ಲಿ ಅವ್ರು ಹೇಳಿರ್ತಕ್ಕಂಥ ಮಾತು ಏನು ಬಹಿರಂಗ ಆಗುತ್ತೆ, ಆ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ನಾವು ಈ ಒಂದು ಏನು ಅನುಮಾನ ಇತ್ತು ನಮ್ಮಲ್ಲಿ, ಅಥವಾ ಒಂದು ನಮ್ಗೆ ಹಿಂದೂ ಭಾವನೆಗೆ ಧಕ್ಕೆ ಕೊಡಿರುವಂತದ್ದು ಸಂದರ್ಭದಲ್ಲಿ ಅದ್ರ ಬಗ್ಗೆ ಅವರು ಸ್ಪಷ್ಟನೆಯನ್ನು ಕೊಡಬೇಕಾಗಿದೆ. ಮತ್ತು
ತಿಳಿಸ್ಕೊಳ್ಳೋಕೆ ಪುನೀತ್, ರಾಜವಂಶಸ್ಥರು ಒಂದು ಕಾಲಕ್ಕೆ ಇವರ ವಂಶಸ್ಥರು ಮೈಸೂರು ರಾಜ್ಯವನ್ನ ಸಂಸ್ಥಾನವನ್ನು ಆಳದಂಥವರು. ಇವತ್ತಿಗೆ ಆ ಸಂಸ್ಥಾನದ ಕುಡಿ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ಆದ ಮೇಲೆ ಇನ್ನೊಂದು ಕುಡಿ ರಾಜಕೀಯ ಪ್ರವೇಶವನ್ನು ಮಾಡಿರೋದು ಅದು ಯದುವೀರ್. ಅಂದರೆ ರಾಜಕಾರಣವೇ ಬೇರೆ, ರಾಜರ ಕಾಲವೇ ಬೇರೆ. ರಾಜರ ಕಾಲದಲ್ಲಿ ರಾಜರು ಹೇಳಿದ್ದೇ ಅಂತಿಮ ಅಂತ ಇರ್ತಾ ಇತ್ತು. ಆದರೆ ಇವತ್ತಿಗೆ ರಾಜಕೀಯ ಅಂತ ಪ್ರವೇಶ ಮಾಡಿದ ಮೇಲೆ ಇದೇ ಯದುವೀರವರು ಒಮ್ಮೆ ಹೇಳಿದ್ದನ್ನು ಮತ್ತೆ ಬೇರೊಂದು ರೀತಿಯಲ್ಲಿ ಹೇಳುವಂಥ ಪರಿಸ್ಥಿತಿ ಬಂದಿದೆ. ಇದ್ರ ಬಗ್ಗೆ ಅವ್ರು ಏನು ಹೇಳ್ತಾ ಇದ್ದಾರೆ ಖುದ್ದು ಅಂತ.
ರಮಾಕಾಂತ್, ಈಗ ಆಗಿರ್ತಕ್ಕಂತ ಒಂದು ಚರ್ಚೆ ಏನಿದೆ, ಈ ಒಂದು ಪರ ವಿರೋಧದ ಒಂದು ಚರ್ಚೆಯ ನಡುವೆ ಹಿಂದೆಯಿಂದಲೂ ಕೂಡ ಅಂದ್ರೆ ದಸರಾ ಉದ್ಘಾಟಕರ ವಿಚಾರದಲ್ಲಿ ಜೊತೆಗೆ ಅನ್ಯ ಧರ್ಮೀಯರು ಆ ಒಂದು ದಸರಾದಲ್ಲಿ ಭಾಗಿಯಾಗ್ತಕ್ಕಂಥ ವಿಚಾರದಲ್ಲಿ ಸಂಬಂಧಪಟ್ಟಂತೆ ಮೈಸೂರು ಯದುವಂಶಸ್ಥರು ಎಲ್ಲಿಯೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣವಾಗಿಲ್ಲ. ಆದ್ರೆ ಈಗ ಇಲ್ಲಿ ಇರ್ತಕ್ಕಂಥದ್ದು ಒಂದು ರೀತಿ ಯದುವೀರವರು ಒಂದು ಸಂದಿಗ್ಧವಾದಂತಹ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಈಗ ಅವರು ರಾಜಕೀಯ ಅದರಲ್ಲೂ ಕೂಡ ಬಿಜೆಪಿ ಪಕ್ಷದಿಂದ ಅವರು ಸಂಸದರಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈಗ ಈ ಪಕ್ಷದ ಒಂದಷ್ಟು ನಡವಳಿಕೆಯನ್ನು ಕೂಡ ಅವರು ಸರಿದೂಗಿಸಬೇಕಾಗಿದೆ. ಅದರ ಜೊತೆಗೆ ಇಲ್ಲಿ ನಡೆದು ಬಂದಿರತಕ್ಕಂಥ ಪರಂಪರೆ ಏನಿದೆ ಅದನ್ನು ಕೂಡ ಸರಿದೂಗಿಸ್ಕೊಂಡು ಹೋಗ್ಬೇಕಾದಂತ ಒಂದು ಪರಿಸ್ಥಿತಿ ಇರ್ತಕ್ಕಂಥದ್ದು. ಹೀಗಾಗಿ ಅವರ ಹೇಳಿಕೆಗಳಲ್ಲಿ ಒಂದಷ್ಟು ಗೊಂದಲಗಳು ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಆ ಬಿಜೆಪಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಒಂದು ಏನು banu mushtaq ಅವರ ಒಂದು ಆಯ್ಕೆ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ವಿರೋಧವನ್ನು ವ್ಯಕ್ತಪಡಿಸುವಂತ ಒಂದು ಕೆಲಸವನ್ನು ಮಾಡಿದ್ರು. ಈಗ ಆ ಒಂದು ಏನು banu mushtaq ಅವರು ಕನ್ನಡಾಂಬೆ ಕುರಿತಾಗಿ ಹೇಳಿಕೆಯನ್ನೇನು ಕೊಟ್ಟಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ಅವರು ಸ್ಪಷ್ಟನೆ ಕೊಡೋದಾದ್ರೆ ನಮ್ಮದು ವಿರೋಧವಿಲ್ಲ, ಆದ್ರೆ ಸ್ಪಷ್ಟೀಕರಣವನ್ನು ಕೊಡದೇ ಇದ್ರಷ್ಟೇ banu mushtaq ಅವರು ಒಂದು ದಸರಾವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ನನ್ನ ವಿರೋಧವಿದೆ ಅನ್ನೋ ಮಾತುಗಳನ್ನ ಹೇಳಿರ್ತಕ್ಕಂಥದ್ದು. ಇದಕ್ಕಿಂತ ಮೊದಲು ಅವರು ಹೇಳಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, banu mushtaq ಅವರು ಈ ಒಂದು ದಸರಾವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ತಮ್ಮ ವಿರೋಧವಿಲ್ಲ, ಅದಕ್ಕೆ ಸ್ವಾಗತ ಇದೆ ಅಂತ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ರು. ಎಲ್ಲ ಒಂದು ಕಡೆ ಪಕ್ಷದ ಕೆಲವು ನಿಲುವುಗಳಿಗೆ ಸಂಬಂಧಪಟ್ಟಂತೆ ಈ ತರದ ಒಂದು ಆ ಗೊಂದಲದಲ್ಲಿ ಅವರಿದ್ದಾರೆ ಅಂತಲೂ ಕೂಡ ಹೇಳ್ಬೋದು.
Okay,
ಆದ್ರೆ ಈಗ ಪರ ವಿರೋಧವಾದಂತಹ ಚರ್ಚೆಗಳು ಮತ್ತಷ್ಟು ಕೂಡ ಜಾಸ್ತಿ ಆಗಿರ್ತಕ್ಕಂಥದ್ದು ರಮಾಕಾಂತ್.
thank you Puneeth.